ಕಾರ್ಕಳ ಪುರಸಭೆಯಲ್ಲಿ ಏಕಬಳಕೆಯ ಪ್ಲಾಸ್ಟಿಕ್ ವಸ್ತುಗಳ ಉತ್ಪಾದನೆ, ಸಂಗ್ರಹಣೆ, ಮಾರಾಟ, ಬಳಕೆ ನಿಷೇಧ ಕಾಯ್ದೆ ಅನ್ವಯ ಕಾರ್ಕಳ ಪುರಸಭಾ ಅಧಿಕಾರಿಗಳು ಅಂಗಡಿ ಮುಂಗಟ್ಟು, ಹೋಟೆಲ್, ಮಾರ್ಕೆಟ್ಗಳಿಗೆ ಪುರಸಭಾ ಮುಖ್ಯಾಧಿಕಾರಿ ರೂಪಾ ಶೆಟ್ಟಿ ಅವರ ನೇತೃತ್ವದಲ್ಲಿ ದಾಳಿ ನಡೆಸಿ ಸುಮಾರು ಎರಡು ಕೆಜಿಗಳಷ್ಟು ಏಕಬಳಕೆಯ ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ವಶಪಡಿಸಿಕೊಂಡು ಸುಮಾರು ಎಂಟು ಸಾವಿರದ ಎಂಟುನೂರು ರೂಪಾಯಿ ದಂಡ ವಸೂಲಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭಾ ಕಂದಾಯ ಅಧಿಕಾರಿ ಅಶೋಕ್ ಮತ್ತಿತರರು ಉಪಸ್ಥಿತರಿದ್ದರು.
ಸ್ಟ್ರಿಕ್ಟ್ ಆಗಿ, ಯಾಕೆಂದ್ರೆ
ಹಾ?
ಎಲ್ಲ ಪ್ಲಾಸ್ಟಿಕ್ಸ್ ಆದ್ರೆ
ಉಂಟು ಉಂಟು, ನಿಮ್ಮ ಹತ್ರ ಮೇಲೆ ಉಂಟು, ಅದನ್ನು ತನ್ನಿ ತನ್ನಿ ಎಲ್ಲ ಆಯ್ತಾ, ತನ್ನಿ.
ಪ್ಲಾಸ್ಟಿಕ್ ಅದು, ಇದು ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ನೋಡಿ.
ಅದು ಜಾಸ್ತಿ ಮ್ಯಾಕ್ಸಿಮಮ್ ಇದೇ ಇದು ಮಾಡಿ ಜಾಸ್ತಿ.
ಅದಕ್ಕೆ ಫೈವ್ ಹಂಡ್ರೆಡ್ ದಂಡ ಹಾಕಿ. ಅಲ್ಲಿ ಉಂಟ ನೋಡುವ, ಆ ಕಡೆ ಎಲ್ಲ, ಅಲ್ಲಿ ಸೈಡಲ್ಲಿ ಎಲ್ಲ ನೋಡಿ ಅಮ್ಮ, ಒಳಗೆಲ್ಲ ನೋಡಿ. ಇದು ಎಂತ ನೋಡಿ ಸೊಳ್ಳೆ ಅಲ್ವಾ? ಬೇರೆ ಇಲ್ವಾ?
ಇದು ಪೇಪರ್ ಇದು ಮತ್ತೆ ಇದರಲ್ಲಿ ಹಾಕೋದು.
ಅದೇ ಇರುವುದಾ?
ಉಂಟು, ಕೆಳಗೆ ಉಂಟು, ಎಲ್ಲ ತನ್ನಿ ಆಯ್ತಾ,
ಎಲ್ಲ ನೋಡಿ ಅಂತ. ಇದು plastic, it is not allowed ಅಲ್ಲ ಎಲ್ಲ ಕಡೆ. ಇದು ಪ್ಲಾಸ್ಟಿಕ್ ಅಲ್ವಾ?
ಎಲ್ಲ ಕೊಡಿ.
ಮತ್ತೆ ಇದೆಲ್ಲ ಪ್ಲಾಸ್ಟಿಕ್.
ಅದು ಕೇಳಿದ್ ನಾನು, ಒಳಗೆ ಬಂದ್ರೆ ನಾನು ತೆಗಿಬೇಕಾಗ್ತದೆ, ನೀವು ಕೊಟ್ರೆ
ಕೊಡು ಕೊಡು. ಅಲ್ಲ, ಕಾಲ್ ಮಾಡಿದ್ರು ಸಹ ಅದು ನಮಗೆ ಬೇಕೇ.
ಕಾಲ್ ಮಾಡಿದ್ರು ನಾವು ತಕೊಂಡು ಹೋಗುದು, ಅದರಲ್ಲಿ ಏನಿಲ್ಲ, ಇಲ್ಲ ಅಂತ ಹೇಳ್ತೀವಿ
ಪ್ಲಾಸ್ಟಿಕ್ಸ್ ಎಲ್ಲ ತಕೊಳ್ತೇವೆ ನಾವು. ನೀವು ಪ್ಲಾಸ್ಟಿಕ್ ಇಲ್ಲ ಹೇಳ್ತೀರಿ, ಇದು ಪ್ಲಾಸ್ಟಿಕ್ಸ್ ಅಲ್ವಾ? ಮತ್ತೆ
ನಾವು. ಏನಂದ್ರೆ ನೀವು ಪ್ಲಾಸ್ಟಿಕ್ ಇಲ್ಲ, ಈಗ ಅವರು ಸಹ ಇಲ್ಲ ಹೇಳಿದ್ರು.
ಇದು ಹೇಳುದು ಮಾತ್ರ, ಹೆಸರಿಗೆ ಒಂದು ಬಯೋಡಿಗ್ರೇಡಬಲ್ ಇಲ್ಲ. ನಿಮ್ಮ ಹತ್ರ ಬೇರೆ ಯಾವುದು ಪ್ಲಾಸ್ಟಿಕ್ ಎಲ್ಲ ನೋಡಿ ಆ ಸೈಡಲ್ಲಿ.
ಹಾಗೆ ಆಗುದಿಲ್ಲ, ನಾವು ಇಲ್ಲ ಫೈನ್ ಹಾಕ್ಬೇಕು ನಿಮ್ಗೆ ಐದು ಸಾವಿರ. ಇದೆ ಕೆಜಿ ಗಟ್ಟಲೆ ಇದೆ, ಕೆಜಿ ಇದೆ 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 ಇದೆ.
ನಾವು ನಮ್ಗೆ ಯಾರಿಲ್ಲ.